ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೀರೇಶ್ ಬಡಿಗೇರ್, ಮುಖ್ಯಸ್ಥರು, ಸಂಗೀತ ಮತ್ತು ನೃತ್ಯ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ನಿಮಗೆಲ್ಲ ಗೌರಿ ಹಬ್ಬದ ಶುಭಾಶಯಗಳು. ಆ, ವಿಶೇಷವಾಗಿ ಗೌರಿ ಹಬ್ಬ ಹೆಣ್ಣು ಮಕ್ಕಳಲ್ಲಿ ಒಂದು ಸಂತೋಷ, ಸಡಗರ, ಸಂಭ್ರಮವನ್ನು ತರತಕ್ಕಂಥ ಒಂದು ಹಬ್ಬ. ಸೀಗೆ ಹುಣ್ಣಿಮೆ ಮತ್ತು ಗೌರಿ ಹುಣ್ಣಿಮೆ. ಆ, ಮನೆಯಲ್ಲಿ ಹೆಣ್ಮಕ್ಕಳಿಗೆ ಆರತಿ ತೊಗೊಂಡು ಹೋಗುವಂಥದ್ದು ಅಥವಾ ನಿಶ್ಚಯಕಾರಣ ಮಾಡಿದಂಥ ಸೊಸೆಗೆ ಗಂಡನ ಮನೆಯಿಂದ ಆರತಿ ತೊಗೊಂಡು, ಆ, ಸೀರೆ ತೊಗೊಂಡು ಹೋಗಿ ಆ, ಬೀಗರು ಬೀಗರ ಒಂದು ಪ್ರೀತಿ ತೋರಿಸ್ತಕ್ಕಂಥದ್ದು. ಆ, ವಿಶೇಷವಾಗಿ ಹಣ್ಣು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಹಬ್ಬಗಳು ಇವು ಆಗಿದ್ದಾವೆ. ಆ, ಗೌರಿ ಸಂಬಂಧಪಟ್ಟ ಹಾಡುಗಳಾಗ್ಬೋದು, ಸೀಗೆ ಹುಣ್ಣಿಮೆ ಸಂಬಂಧಪಟ್ಟ ಹಾಡುಗಳಾಗ್ಬೋದು. ಇಲ್ಲೆಲ್ಲ ತಾಯಿ ಮಕ್ಕಳು, ತಾಯಿ ಮಗಳು, ತಾಯಿ ಮತ್ತು ಸೋದರ ಸಂಬಂಧಗಳು ಸಂಬಂಧಪಟ್ಟಂಥ ಹಾಡುಗಳು ಜಾಸ್ತಿ ಹಾಡ್ತಾ ಅನ್ನುವಂಥದ್ದು. ಗೌರಿ ಶಿವನ ಹೆಂಡತಿ. ಆದರೆ ವಿಶೇಷವಾಗಿ ನಮ್ಮ ಜನಪದ ಹಬ್ಬಗಳು ಏನು ಮಾಡ್ತಾವೆ ಅಂತಂದ್ರೆ ಶಿವನ್ನ ಪಕ್ಕಕ್ಕಿಡ್ತಾವೆ. ಅದು ಸೀಗೆ ಹುಣ್ಣಿಮೆ ಆಗ್ಬೋದು, ಗೌರಿ ಹುಣ್ಣಿಮೆ ಆಗ್ಬೋದು, ಬಣದ ಹುಣ್ಣಿಮೆ ಆಗ್ಬೋದು. ಇವೆಲ್ಲ ಶಿವ ಅಲ್ಲಿ <clears throat> ನೆಪ ಮಾತ್ರ. ಗೌರಿ ಭೂಮಿಯ ಪ್ರತೀಕವಾಗಿ, ಬೆಳೆಗಳ ಪ್ರತೀಕವಾಗಿ, ಫಲವಂತಿಕೆಯ ಪ್ರತೀಕವಾಗಿ, ಬೆಳಕಿನ ಪ್ರತೀಕವಾಗಿ, ಜ್ಞಾನದ ಪ್ರತೀಕವಾಗಿ ನಮ್ಮಲ್ಲಿ ವ್ಯಾಖ್ಯಾನಗೊಂಡಿದ್ದಾರೆ. ನಾವೀಗೆಲ್ಲ ನೋಡ್ತಿದ್ದೆವು, ಸಕ್ಕರೆ ಆರತಿ ತೊಗೊಂಡು ದೀಪ ಇಟ್ಕೊಂಡು ಅಥವಾ ಹೊನ್ನಾವರಿ ಹೂ ಇಟ್ಕೊಂಡು ಚೆಂಡು ಹೂ ಇಟ್ಕೊಂಡು ಹೆಣ್ಮಕ್ಳೆಲ್ಲ ತಲೆ ತುಂಬ ಚೆಂಡು ಹೂವು ಅಥವಾ ಶಾವಂತಿ ಹೂವಿನ ದಂಡಿ ಮಾಡಿಕೊಂಡು ಗೌರಿಗೆ ಆರತಿ ಬೆಳಗುವುದನ್ನು ನೋಡಿದ್ದೇವೆ. ಇನ್ನೂ ಕೆಲವೊಂದು ಗ್ರಾಮಗಳಲ್ಲಿ ವಿಶೇಷವಾಗಿ ನಾನು ಸಣ್ಣವರಿದ್ದಾಗ ನೆನಪಿಸ್ಕೊಳ್ಳೋದಾದ್ರೆ ನಮ್ಮ ತಾಯಿ ನಮ್ಮ ತಂಗಿಯರಿಗೆ ಈ ಚುರುಮರಿ ಹಾರಗಳನ್ನು, ಚುರುಮರಿ ದಂಡಿಯನ್ನು ಮಾಡಿ ಆ, ಆ ತಲೆ ತುಂಬ ಅದನ್ನು ಮುಡಿಸಿ ಆ, ಗೌರಿ ಗೌರಿ ಇಟ್ಟವ್ರ ಮನೆಗೆ ಆರತಿ ತೊಗೊಂಡು ಬೆಳಸ್ಕೊ ಹೋಗೋದು ಒಂದು ವಿಶೇಷವಾಗ್ತಿತ್ತು ಅಂತ. ಈ ಆರತಿ ತೊಗೊಂಡು ರಾತ್ರಿ ಹೊತ್ತಿನಾಗ ಬೆಳಗಾಕ ಹೋಗೋ ಸಂದರ್ಭದಲ್ಲಿ ಕೆಲವೊಂದು ತಮಾಷೆಗಳು ನಡೀತಿದ್ವು ಹಳ್ಳಿಯಾಗ. ಹೆಣ್ಮಕ್ಳು ಆರತಿ ತಾಟ್ ಹಿಡ್ಕೊಂಡು ಹೋಗ್ಬೇಕಾದ್ರೆ ಹೋಗ್ತಿರ್ಬೇಕಾದ್ರೆ ಅದ್ರಾಗ ತೇರು ಅಂತೇಳಿ ದೊಡ್ಡ ಆರತಿ ಇರ್ತೈತೆ. ಗಂಡು ಹುಡುಗರು ಹೆಂಗಾರ ಮಾಡಿ ಅದನ್ನು ಕಸ್ಕೋಬೇಕು. ಅದೊಂದು ಸಣ್ಣ ತಮಾಷೆ ಯುದ್ಧ ಯುದ್ಧ ಥರ ಅದು. ಗಂಡು ಹುಡುಗರು ಕಸ್ಕೊಳಕ್ಕೆ ಬರುವಂಥದ್ದು, ಹೆಣ್ಮಕ್ಳು ಅದನ್ನು ತಪ್ಪಿಸ್ಕೊಳ್ತಕ್ಕಂಥದ್ದು. ಕೊನೆಗೆ ಹೆಣ್ಣು ಗಂಡು ಹುಡುಗರ ಕೈಗೆ ಸಿಗದ ಹಾಗೆ ಜಾಣತನದಿಂದ ಗೌರಿಗೆ ಆರತಿ ಬೆಳಗ್ಗೆ ವಾಪಸ್ ಹಾಡ್ಕೊತ ಹೋಗಿ ಹಾಡ್ಕೊತ ಬರೋದಂತ ನೋಡ್ತೀವಿ. ಇಲ್ಲಿ ಹೆಣ್ಮಕ್ಳ ಮಧ್ಯೆ ಒಂದು ಸಾಮೂಹಿಕವಾದಂಥ, ಸಾಮಾಜಿಕವಾದಂಥ ಮತ್ತು ವಿಶೇಷವಾಗಿ ಹಾಡುಗಾರಿಕೆ, ಗೌರಿ ಸಂಬಂಧಪಟ್ಟಂಥ ಹಾಡುಗಳ ಹಾಡುಗಾರಿಕೆ, ಇವೆಲ್ಲ ದೇಶಿ ಛಂದಸ್ಸಿನ ದೇಶಿ ಲಯಗಳು ಹೊಂದಿರತಕ್ಕಂಥ ಹಾಡುಗಳು. ಹಾಡುಗಳ ಗ- ಗೌರಿ ಗೌರಿ ಗಾನಾ ಗೌರಿ ಅಂತ ಹಾಡ್ತಾ ಹಾಡ್ತಾ ಅವರೇ ಆ ಗೌರಿ ಬಗ್ಗೆ ಹಾಡು ಕಟ್ತಾ ಹೋಗ್ತಿರ್ತಾರೆ. ಅಲ್ಲಿ ಯಾವುದೇ ಒಂದು ಪೂರ್ವ ನಿಗದಿತ ಸಾಹಿತ್ಯ ಇರಂಗಿಲ್ಲ.
ಒಂದು ನಾದದಿರ್ತೈತಿ, ಆ ನಾದದ ತುಣುಕನ್ನು ಇಟ್ಕೊಂಡು ಗೌರಿ ಮೇಲೆ ಹಾಡು ಕಟ್ತಾ ಹೋಗ್ತಾರೆ. ಇದನ್ನು ಇಡೀ ಬೆಳ್ಳ ಬೆಳತನ ಹಾಡ್ತಾರೆ ಹೆಣ್ಮಕ್ಳು. ಸಂಜೆ ಮುಂದೆ ಆರತಿ ಮಾಡಿ ಬಂದ್ರೆ ಮಧ್ಯಾಹ್ನ ಊಟ ಆದಮೇಲೆ, ಸಾರಿ ರಾತ್ರಿ ಊಟ ಆದಮೇಲೆ ಹಿರಿಯ ಹೆಣ್ಮಕ್ಳು ಎಲ್ಲರೂ ಸೇರ್ಕೊಂಡು ಓಣ್ಯಾಗ ಆ ಬೆಳದಿಂಗಳು ಇರೋದ್ರಿಂದ ಆ ಬೆಳದಿಂಗಳು ಕುರಿತು ಬೆಳದಿಂಗಳು ಕುರಿತನ ಹಾಡು ಕಟ್ತಾರೆ. ಬೆಳದಿಂಗಳಪ್ಪ ಬೆಳದಿಂಗಳಪ್ಪ ಅನ್ನುವಂಥದ್ದು, ಗೌರಿ ಗೌರಿ. ನಾನು ಆಗಲೇ ಹೇಳಿದೆ ಅಂದ್ರೆ ಈ ಬೆಳದಿಂಗಳು ಮತ್ತು ಈ ಗೌರಿ ಇವು ಎರಡು ಬೆಳಕಿನ ಸಂಕೇತ ಮತ್ತು ಜ್ಞಾನದ ಸಂಕೇತ. ಅಂದ್ರೆ ನಮ್ಮ ಜನಪದರು ಬೆಳಕಿನ ಆರಾಧಕರಾಗಿದ್ದರು, ಜ್ಞಾನದ ಆರಾಧಕ. ಅವರಿಗೆ ಹಗಲು ರಾತ್ರಿ ಅನ್ನೋಕ್ಕಿಂತ ಹೆಚ್ಚಾಗಿ ಬೆಳದಿಂಗಳು ಕೂಡ ಒಂದು ಆರಾಧನೆಯ ಭಾಗವಾಗಿತ್ತು, ಬದುಕಿನ ಭಾಗವಾಗಿತ್ತು ಅನ್ನುವಂಥದ್ದು. ಹಾಗಾಗಿ ವಿಶೇಷವಾಗಿ ನಮ್ಮಲ್ಲಿ ಜನಪದ ಹಬ್ಬಗಳಲ್ಲಿ ಅಥವಾ ಜನಪದ ಸಂಪ್ರದಾಯಗಳಲ್ಲಿ ಹೆಣ್ಣು ದೇವತೆಗಳು ಆರಾಧಿಸಲ್ಪಡ್ತಾವೆ, ಕಳಿಸಲ್ಪಡ್ತಾವೆ. ಗಂಡು ದೇವತೆಗಳು ಮದನಿಸಲ್ಪಡ್ತಾವೆ, ಅಂದ್ರೆ ಸಾಯಿಸಲ್ಪಡ್ತಾವೆ. ಹೆಣ್ಣಿಗೆ ನಮ್ಮ ಜನಪದ ಸಂಸ್ಕೃತಿಯಲ್ಲಿ ಆಕೆ ಭೂಮಿಯ ಪ್ರತೀಕ ಆಗಿದ್ದರಿಂದ, ಆಕೆಗೆ ಸಂತಾನ ಪ್ರತೀಕ ಆಗಿದ್ದರಿಂದ ಆಕೆಗೆ ಸಾವಿಲ್ಲ. ಗಂಡು ಸಂತಾನ ನೀಡಿದ ತಕ್ಷಣ ಅದಕ್ಕೆ ಸಾವು ಬಂದ್ಬಿಡ್ತದೆ. ಅದು ಉದಾಹರಣೆಗೆ ನಾವು ಬಲಿ ಕೊಡೋ ಪ್ರಸಂಗಗಳು, ಅದು ಕೋಣದ ಬಲಿ ಆಗ್ಬೋದು, ಅಥವಾ ಜೋಕುಮಾರನ ಹಬ್ಬದಲ್ಲಿ ಮಾಡ್ತಕ್ಕಂಥ ಜೋಕುಮಾರನ ಬಲಿ ಆಗ್ಬೋದು, ಗಣಪತಿ ಬಲಿ ಆಗ್ಬೋದು. ಇದು ಭಾಳ ಸಾಂಕೇತಿಕವಾಗಿರ್ತಕ್ಕಂಥ, ಅಂದ್ರೆ ನಾವು ಯಾವುದನ್ನು ಮಾತೃಪ್ರಧಾನ ಸಂಸ್ಕೃತಿ ಅಥವಾ ಮಾತೃಪ್ರಧಾನ ಕೃಷಿ ಸಂಸ್ಕೃತಿ ಅಂತ ಕರಿತೀವಲ್ಲ, ಆ ಮಾತೃಪ್ರಧಾನ ಕೃಷಿ ಸಂಸ್ಕೃತಿಯಲ್ಲಿ ಹೆಣ್ಣಿನ ಫಲವಂತಿಕೆಗೆ ಭಾಳ ದೊಡ್ಡ ಜಾಗ. ಅಲ್ಲಿ ಗಂಡ ನೆಪ ಮಾತ್ರ ಅನ್ನುವಂಥದ್ದು. ಇದು ನಾವು ಕಾಳಿಯ ಬೇರೆ ಆದಿಮ ರೂಪಗಳಲ್ಲಿ ಈ ಸಂದರ್ಭಗಳನ್ನು ಕಾಣ್ತೀವಿ. ಅಂದ್ರೆ ಗೌರಿಯ ಆರಾಧನೆ ಭೂಮಿಯ ಆರಾಧನೆಯಾಗಿ, ಹೆಣ್ಣು ಮಕ್ಕಳ ಆರಾಧನೆಯಾಗಿ, ಫಲವಂತಿಕೆಯ ಆರಾಧನೆಯಾಗಿ ಬರ್ತಕ್ಕಂಥದ್ದು. ಈ ಸಕ್ಕರೆ ಆರತಿ ಕೊಡುವಂಥದ್ದು, ಬಣ್ಣ ಬಣ್ಣದ ಸಕ್ಕರೆ ಆರತಿ ಕೊಡ್ತಕ್ಕಂಥದ್ದಾಗ್ಬೋದು, ಅಥವಾ ಆರತಿ ಜೊತೆಗೆ ಸೀರೆ ಉಡಿಸೋದಾಗಿರ್ಬೋದು. ಹೆಣ್ಮಕ್ಳು ಗಂಡನ ಮನೆಯಲ್ಲಿ ತವ್ರ ಮನೆಯಲ್ಲಿ ಸುಖವಾಗಿರಲಿ, ಸಮೃದ್ಧವಾಗಿರಲಿ ಅನ್ನುವಂಥದ್ದು. ಗೌರಿ ಹುಣ್ಣಿಮೆಯ ಭಾಳ ಇನ್ನೊಂದು ದೊಡ್ಡ ಮಹತ್ವ ಅಂದರೆ ಸಮೃದ್ಧತೆ. ತವ್ರ ಮನೆ ಗಂಡನ ಮನೆಯಲ್ಲಿ ಹೆಣ್ಮಗಳು ಸಮೃದ್ಧವಾಗಿರಬೇಕು. ಆಕೆಗೆ ನಾನು ಒಬ್ಬಂಟಿ ಅಂತ ಅನ್ನಿಸ್ಬಾರ್ದು, ನನ್ನ ಜೊತೆಗೆ ಸಂಬಂಧಗಳಿದಾವೆ, ಬಂಧುಗಳಿದಾವೆ ಅಂತ ಅನ್ನಿಸ್ಬೇಕನ್ನುವಂಥ ಒಂದು ಒಂದು ಮೆಂಟಲ್ ಸ್ಟೆಬಿಲಿಟಿಯ ಮಾನಸಿಕ ಸಶಕ್ತೀಕರಣದ ಭಾಗವಾಗಿ ಕೂಡ ನಾವು ಗೌರಿ ಹುಣ್ಣಿಮೆಯನ್ನು ನೋಡ್ಲಿಕ್ಕೆ ಸಾಧ್ಯ ಆಗುತ್ತದೆ. ಹೀಗಾಗಿ ನಮ್ಮ ಜನಪದರು ನಾವು ಅವ್ರನ್ನ ಅನಕ್ಷರಸ್ಥ ಅಂತ ಕರಿತೀವಿ, ಆದರೆ ಅವರು ಅನಕ್ಷರಸ್ಥ ಆಗಿದ್ದಿಲ್ಲ. ಈಗ ಉದಾಹರಣೆಗಾಗಿ ಹುಡುಗಿ ಮೊದಲ ಬಾರಿ ಮೈನಾರದಾಗ ಆಕೆಗೆ ಆಕಿನ ಜೊತೆಗೆ ಒಂದು ಪುತ್ಳಿ ಗೊಂಬೆ ಅಂತ ಇಡ್ತಿದ್ದರು. ಆ ಕೂಸಿಗೆ ಏನು ಅರಿಶಿನ ಕುಂಕುಮ ಹಚ್ತಾರೋ ಅದನ್ನು ಆ ಗೊಂಬೆಗೆ ಆಕಿನ ಕಡೆಯಿಂದ ಹಚ್ಚಿಸ್ತಾ ಇದ್ದರು. ಆಗ ಆ ಗೊಂಬೆಗೆ ಬದ್ದಿಗೆ ಅಂತ ಬರ್ತಿದ್ರು, ಸೀರೆಯ ತುಂಡು ಕತ್ತರಿಸಿ ಬದ್ದಿಗೆ ಅಂತ ಬರ್ತಿದ್ರು. ಆ ಬದ್ದಿಗೆ ಕೊಟ್ಟು ಅದಕ್ಕೆ ಸೀರೆ ಉಡಿಸ್ಲಿಕ್ಕೆ ಕಳಿಸ್ತಾ ಇದ್ರು ಯಾರು ಗೊಂಬೆಗೆ. ಅಂದ್ರೆ ಗೊಂಬೆಗೆ ಸೀರೆ ಉಡಿಸುವ ಮೂಲಕ ಹುಡುಗಿ ಮುಂದೆ ತನಗೆ ಸೀರೆ ಉಟ್ಕೊಳ್ಳೋ ಒಂದು ತರಬೇತಿ ಕೂಡ ಅಲ್ಲಿ ನಡೀತಾ ಇತ್ತು ಅನ್ನುವಂಥದ್ದು. ನಾವು ಜನಪದ ಹಬ್ಬಗಳನ್ನು, ಆಚರಣೆಗಳನ್ನು, ಸಂಪ್ರದಾಯಗಳನ್ನು ಈ ಅರ್ಥದಲ್ಲಿ ನೋಡಿದಾಗ ನಾವು ಮೌಢ್ಯವಾಗಿ ಕಾಣಂಗಿಲ್ಲ ಅನ್ನುವಂಥ. ಅಂದ್ರೆ ಒಂದು ಹುಡುಗಿಗೆ ಮುಂದೆ ಬಾಳಿ ಬದುಕಿನಲ್ಲಿ ಬೇಕಾಗಿರ್ತಕ್ಕಂಥ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಥರ ರಿಚುವಲ್ಸ್ ಮಾಡ್ತಾ ಅನ್ನುವಂಥದ್ದು. ಈಗ ಉದಾಹರಣೆಗೆ ಹೆಣ್ಮಗಳು ಪ್ರೆಗ್ನೆಂಟ್ ಆದಾಗ ಹಳ್ಳಿಗಳಲ್ಲಿ ಮನೆ ಮನೆ ಕರೆದಕ್ಕಿಗೆ ಊಟ ಕರೀತಾರೆ, ಊಟ ಮಾಡಿಸ್ತಾರೆ. ಇದು ಯಾಕಂತಂದ್ರೆ ಮೊದಲ ಹೆರಿಗೆ ನೋವು ಅಥವಾ ಮೊದಲ ಬಾರಿ ಗರ್ಭಿಣಿಯಾಗಿರ್ತಾಳೆ, ಆಕೆ ಏನೇನೋ ಹೇಳ್ಕೋಬೇಕು, ಸಮಸ್ಯೆಗಳಿರ್ತವೆ. ಆವಾಗ ಇಡೀ ಊರೇನು ಮಾಡ್ತದೆ ಅಂದ್ರೆ ದಿವಸ ಊಟಕ್ಕೆ ಕರಿ ಮೂಲಕ ನಾವೆಲ್ಲ ನಿನ್ನ ಜೊತೆಗಿದ್ದೇವೆ, ಹಿರಿಯ ಹಿರಿಯ ಹೆಣ್ಮಕ್ಳು ಆಕೆಗೆ ಸಮಾಧಾನ ಹೇಳುವಂಥದ್ದು, ಬುದ್ಧಿವಾದ ಹೇಳುವಂಥದ್ದು, ತಿಳುವಳಿಕೆ ಹೇಳುವಂಥದ್ದು. ಅಂದರೆ ನನಗೇನೋ ಆಗಿಬಿಟ್ಟೈತೆ ಅಂತ ಆಕೆಗೆ ಅನ್ನಿಸ್ಬಾರ್ದು. ಹಾಗಾಗಿ ನಾವೆಲ್ಲ ಇಡೀ ಊರ, ಇಡೀ ಗ್ರಾಮ, ಇಡೀ ದೈವವ ನಿನ್ನ ಜೊತೆಗಿದ್ದೇವ, ನೀನು ಆರಾಮಾಗಿ ಹೆರಿಗೆಯಾಗಿ ಮಕ್ಕಳ ಹತ್ತು ಅದು ಹೆತ್ತು ಹೊತ್ತುಕೊಂಡು ತವರು ಮನೆಗೆ ಗಂಡ ಮನೆಗೆ ನೀನು ಹೋಗು ಅನ್ನುವಂಥ ಸಂದೇಶವನ್ನು ಅದು ಕೊಡ್ತದೆ ಅನ್ನೋದು. ಇಂಥ ಹಲವಾರು ರೀತಿಯ ವ್ಯಾಖ್ಯಾನಗಳು ಮಾಡ್ಬೋದು. ಹಾಗಾಗಿ ಗೌರಿ ಹುಣ್ಣಿಯನ್ನು ನಾವು ಹೆಣ್ಮಕ್ಕಳ ಸಂಭ್ರಮದ ಮತ್ತು ಸಮೃದ್ಧಿಯ ಸಂಕೇತವಾಗಿ ಅದು ಇದನ್ನು ಮಾಡ್ತಿದ್ದೇವೆ ಅನ್ನುವಂಥದ್ದು. ಮತ್ತು ಈ ಸಂದರ್ಭ ಬಂದಾಗ ಇಡೀ ನಾವು ಪ್ರಕೃತಿಯಲ್ಲಿ ನೋಡಿದಾಗ ಕೃಷಿ ಸಂಸ್ಕೃತಿಯಲ್ಲಿ ಚಿಗುರು ಕಡಿಮೆ ಆಗ್ತಾ ಹೋಗ್ತೈತಿ, ಒಗರು ಕಡಿಮೆ ಆಗ್ತಾ ಆಗ್ತಾ ಕಾಯಿ ಹುಣ್ಣು ಹೂಚು ಆಗ್ತಾ ಹೋಗ್ತಕ್ಕಂಥದ್ದು. ಮುಂದೆ ನಾವು ಅದನ್ನು ಭಾರತನಿಗೆ ತೆನೆಕಟ್ಟು ಹಬ್ಬ ಅಂತ ಮಾಡ್ತೇವೆ. ಅಂದ್ರೆ ಅಲ್ಲಿಗೆ ಬೀಜೋತ್ಪತ್ತಿ ಸಂಪೂರ್ಣ ಆಗಿರ್ತೈತೆ ಅನ್ನುವಂಥದ್ದು. ಅಂದ್ರೆ ನಾವು ಯಾವುದನ್ನು ಕಡ್ಲಿಗಾರ ಹುಣ್ಣಿ ಅಂತ ಕರಿತೀವಿ, ಕಾರು ಹುಣ್ಣಿ ಅಂತ ಕರಿತೀವಿ, ಇಲ್ಲಿಂದ ಶುರುವಾದಂಥ ಕೃಷಿ ಚಟುವಟಿಕೆಗಳು ಹೆಚ್ಚು ಕಡಿಮೆ ಇಲ್ಲಿಗೆ ನಿಲುಗಡೆಯಾಗಿ ಮುಂದೆ ಅದು ಫಲವಾಗಿ ಭಾರತ ಹುಣ್ಣಿಯಷ್ಟೊತ್ತಿಗೆ ನಮ್ಮ ಕೈ ಸೇರ್ತಕ್ಕಂಥದ್ದು. ಹೀಗೆ ಒಂದು ಸಮೃದ್ಧಿಯ ಪ್ರತೀಕವಾಗಿ ನಮ್ಮಲ್ಲಿ ಹೆಣ್ಣು ದೈವಗಳ ಆರಾಧನೆ ಅಥವಾ ಹೆಣ್ಣು ದೈವಗಳ ಸಂಪ್ರದಾಯ ಇದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅನ್ನುವಂಥದ್ದು. ನಮಸ್ಕಾರ.